Good afternoon. ಸೌಂಡ ಬರ್ತಾ ಇಲ್ಲ ಆಗಲಿಂದ. ಮತ್ತೆ ಬೆಂಕಿ ಹೆಂಗೆ ಅರ್ಸೋರು ನಾವು? ಆ ಬೆಂಕಿಗೆ ಸೌಂಡ್ ಕೇಳಿದ ತಕ್ಷಣ ಬೆಂಕಿ ಆರುತ್ತೆ ಆಟೋಮೆಟಿಕ್. Good afternoon. ಸ್ವಲ್ಪ ಪರವಾಗಿಲ್ಲ. ಬೇಕಾದ್ರೆ ಏನು ಬೇಕು? ಒಂದು ವಸ್ತು ಬೇಕು. ಏನಾಗ್ತೈತಿ? ಎಂಡ್, ಹೌದಲ್ಲ? ಅದೇ ರೀತಿ ಗಾಳಿ ತಡೆಗಟ್ಬಿಟ್ರೆ ಬೆಂಕಿ ಆರೋದು. ಎರಡನೇದು ಉಷ್ಣತೆ ಕೈ ಮಾಡಬೇಕು. ಬೆಂಕಿ ಉಷ್ಣತೆ ಕೈ ಮಾಡ್ಬೇಕು, ಏನು ಮಾಡಬೇಕು? ಬೆಂಕಿಯಲ್ಲಿ ನೀರು ಹಾಕ್ಬೇಕು, ಹೌದಲ್ಲ? ನೀರಲ್ಲಿರೋ ತಣ್ಣಿನ ಅಂಶ ಬೆಂಕಿ ಮೇಲೆ ಬಿದ್ದಾಗ ನೀರು ಕಾಯ್ತೈತಿ, ಬಟ್ ಬೆಂಕಿ ಆರ್ತದಲ್ಲ, ಅದರಿಂದ ನೀರು ಬೆಂಕಿ ಉಷ್ಣತೆಯನ್ನು ಹೇರ್ಕೊಂಡ್ಬಿಡ್ತು, ಬೆಂಕಿ ಆರೋದು. ಮೂರನೇದು, ಬೆಂಕಿ ಒಂದೇ ಸಲ ದೊಡ್ಡದು ಹತ್ತಂಗಿಲ್ಲ, ಯಾವಾಗಲೂ ಸಣ್ಣ ಪ್ರಮಾಣದಾಗಿ ಬೆಂಕಿ ದೊಡ್ಡದಾಗಿರ್ತೈತಿ. ಮೂರನೇದು, ಈಗ ಯಾವುದೋ ಒಂದು ಚೇರ್ಗೆ ಬೆಂಕಿ ಹತ್ತಿದೆ, ಈ ನಾಲ್ಕು ಚೇರ್ ಅದಾವಲ್ಲ, ಒಂದು ಚೇರಿಗೆ ಬೆಂಕಿ ಹತ್ತಿದೆ, ಉರಿಯೋದನ್ನು ಉರಿಲಿ, ಉಳ್ಕಿದ ನಾಲ್ಕು ಚೇರ್ ಉಳಿಸ್ಬೋದಲ್ಲ. ಇದು ಬೆಂಕಿ ಹರಿಸೋ ವಿಧಾನ ಇದು. ಮನೆಯಲ್ಲಿ ಆಗಲಿ, ಎಲ್ಲೇ ಆಫೀಸಲ್ಲಿ ಆಗಲಿ ಬೆಂಕಿ ಹರಿಸೋ ವಿಧಾನ ಇದು. ಒಂದು ಸ್ಮೋದ್ರಿಂಗ್, ಎರಡನೇದು ಕೂಲಿಂಗ್, ಮೂರನೇದು ಸ್ಟಾರ್ವೇಷನ್ ಅಂತ ಕರಿತೀವಿ. ಇದಾಯ್ತು. ಬೆಂಕಿ ಹತ್ತಬೇಕಾದ್ರೆ ಮೂರು ವಸ್ತುಗಳು, ಬೆಂಕಿ ಹರಿಸ್ಬೇಕಾದ್ರೆ ಮೂರು ವಿಧಾನಗಳಿಂದ ಬೆಂಕಿ ಹರಿಸೋದು. ನಾವೇನು ಮಾಡಿದ್ದೀವಿ, ಬೆಂಕಿ ಬೇಗನೆ ಹತೋಟಿಗೆ ಬರಲಿ, ಆಗುವ ಅನಾಹುತವನ್ನು ಕಡಿಮೆಗೊಳಿಸ್ಕೋಬೇಕೋಸ್ಕರ ಬೆಂಕಿಯಲ್ಲಿ ನಾಲ್ಕು ಭಾಗ ಮಾಡಿದೀವಿ. ಎಷ್ಟು ಭಾಗ ಮಾಡಿದೀವಿ?
ನಾಲ್ಕು.
ABCD ಅಂತ ಮಾಡಿದೀವಿ. ಈಗ ಎ ಕ್ಲಾಸ್ ಬೆಂಕಿ ಯಾವುದು? ಉರಿದು ಬೂದಿಯಾಗುವಂಥ ವಸ್ತುಗಳು. ಉದಾಹರಣೆಗೆ ಕಟ್ಟಿಗೆ, ಪೇಪರ್, ಬಟ್ಟೆ, ಕಾಟನ್, ರಬ್ಬರ್, ಪ್ಲಾಸ್ಟಿಕ್, ಇವೆಲ್ಲ ಎ ಕ್ಲಾಸ್ ಬೆಂಕಿ. ಎ ಕ್ಲಾಸ್ ಬೆಂಕಿ ಸುಲಭವಾಗಿ ನೀರಿನಿಂದ ಬೆಂಕಿ ಆರಿಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಿ ಕ್ಲಾಸ್ ಬೆಂಕಿ ಯಾವುದು? ಉರಿಯುವ ದ್ರವಗಳ ಬೆಂಕಿ, ಎಣ್ಣೆ ಬೆಂಕಿ. ಬಿ ಕ್ಲಾಸ್ ಫೈರ್ ಯಾವುದು?
ಎಣ್ಣೆ.
Oil fire, B class fire. Petrol, diesel, kerosene, grease ಇವೆಲ್ಲ ಹೈಲಿ ಫ್ಲೇಮೇಬಲ್ ಬಿ ಕ್ಲಾಸ್ ಬೆಂಕಿ. ಬಿ ಕ್ಲಾಸ್ ಬೆಂಕಿಗೆ ಯಾವುದೇ ಕಾರಣಕ್ಕೂ ನೀರು ಹಾಕಬಾರದು. ಎಣ್ಣೆಗಿಂತನೂ ಒಂದು ಬರಿ ಭಾಗ ವೇಟ್ ಇರೋದಿಲ್ಲ, ನೀರು ಕೆಳಗಡೆ ಹೋಗಿರ್ತೈತಿ, ನೀರು ಎಣ್ಣೆ ಮೇಲೆ ಬಂದಿರ್ತೈತಿ, ಬೆಂಕಿ ಹತೋಟಿಗೆ ಬರುವುದಿಲ್ಲ. ಇದ್ರ ಬಗ್ಗೆ ಮತ್ತೆ ಹೇಳ್ತೇನೆ. ಇದು ಬಿ ಕ್ಲಾಸ್ ಬೆಂಕಿ, ಎಣ್ಣೆ ಬೆಂಕಿ. ಸಿ ಕ್ಲಾಸ್ ಬೆಂಕಿ ಯಾವುದು? Gas fire, totally gas fire. Ammonium gas ಬರ್ಬೋದು, LPG, CNG, PNG, total ಎಲ್ಲ gas C class fire. D class ಬೆಂಕಿ ಯಾವುದು? ಕಬ್ಬಿಣದ ಬೆಂಕಿ, ಮೆಟಲ್ ಫೈರ್. ತಾಮ್ರ, ಹಿತ್ತಳಿ, ಅಲ್ಯೂಮಿನಿಯಂ, ಸ್ಟೀಲ್ ಇವೆಲ್ಲ D class fire. D class ಬೆಂಕಿ ಕೂಡ ನೀರು ಹಾಕಬಾರ್ದು, ಹೌದಲ್ಲ? ಇಡ್ತಾರಿಲ್ಲ, ಮಾತಾಡಂಗಿಲ್ಲ ಯಾರು.
ಇಡ್ತೀರಿ ಇಲ್ಲ, ಪ್ಲೇಟ್ ಮುಚ್ಚಿರ್ತೀರಿ ಆದ್ಮೇಲೆ ಬೆಂಕಿಗೆ ಗಾಳಿ ಸಿಗ್ಲಿಲ್ಲ, ಬೆಂಕಿ ಆರೋಯ್ತು. ಆಗಲೇ ಹೇಳ್ದೆ, ಗಾಳಿ ಸಿಗ್ಲಿಲ್ಲ ಅಂದ್ರೆ ಬೆಂಕಿ ಆರುತ್ತೆ, ಗಾಳಿ ಸಿಗ್ಲಿಲ್ಲ ಬೆಂಕಿ ಆರೋಯ್ತು. ಈ ಬೈ ಚಾನ್ಸ್ ಅಡುಗೆ ಮಾಡುವಾಗ ಬೆಂಕಿ ಹತ್ತಿದೆ ಅಂದ್ರೆ CO2 extinguisher, DCP, Surf powder, Nirma powder ಇರುತ್ತಲ್ಲ, ಒಂದು ಪಾತ್ರೆ ತಗೋಬೇಕು, ನೀರು ಹಾಕಬೇಕು, ಅದನ್ನ ನೊರೆ ಮಾಡಬೇಕು, ಅದ್ರ ಮೇಲೆ ಹಾಕ್ಬಿಟ್ರೆ ಬೆಂಕಿ ಆರುತ್ತೆ. ನಾವು ಮಾಡಿ ತೋರಿಸ್ತೀವಿ. ಮನೆಯಲ್ಲಿ ಇಡಾಕದು ಸಾಧ್ಯ ಇಲ್ಲ. ಸಿಲಿಂಡರ್ ಯಾರು ಇಡ್ತಾರೆ ಮನೆಯಲ್ಲಿ? ಬೆಂಕಿ ಹರಿಸೋದು ಇಡಂಗಿಲ್ಲ. ಆದ್ರೆ ಏನು ಮಾಡಬೇಕು? ಸೋಪ್ ಪೌಡರ್ ತಗೋಬೇಕು, ನೊರೆ ಮಾಡಬೇಕು, ಅದ್ರ ಮೇಲೆ ಹಾಕ್ಬಿಟ್ರೆ ಬೆಂಕಿ ಆರುತ್ತೆ. ಇಲ್ಲ ನೀವು ಸಣ್ಣ ಪ್ರಮಾಣ ಬೆಂಕಿ ಇದ್ರೆ ಪ್ಲೇಟ್ ಮುಚ್ಚಿದ್ರು, ಅದು ಬ್ಲ್ಯಾಂಕೆಟೇ ಮಾಡಿದ್ರು ಬೆಂಕಿ. ನಿಮ್ಗೆ ಕೈಕಾಲು ಬರಂಗಿಲ್ಲ, ಅವಾಗ ಏನ್ ಮಾಡ್ತೀರಿ? ತೋರಿಸ್ತೀವಿ ಎಲ್ಲರಿಗೆ. ಈಗ ಟೈಮ್ ಆದ. ಡೌಟ್ಸ್? ಬೆಂಕಿ ಎಲ್ಲಿ ಹತ್ತಲೇಬಾರ್ದು, ಬೆಂಕಿ ಎಲ್ಲಿ ಹತ್ತಲೇಬಾರ್ದು. ಹತ್ತಿದ್ರೆ ಆರಿಸ್ಬೇಕು, ನಾ ಅಲ್ಲಿಂದ ಓಡೋಗ್ಬಾರ್ದು. ಮಾಡ್ತೀರಿ? ಬೆಂಕಿ ಎಲ್ಲಿ ಹತ್ತಲೇಬಾರ್ದು. ಬೆಂಕಿ ಇದ್ರೆ ಅಪಾಯನ ಜಾಸ್ತಿ, ಲಾಸ್ ಜಾಸ್ತಿ. ಓಕೆ, ಹೋಗಿ ಮೇಡಮ್ ಅಲ್ಲಿ. Okay, thank you.
ನಾನು ತುಂಬ ಹೃದಯದಿಂದ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಕಾಲೇಜಿನ ಮುಂಭಾಗದಲ್ಲಿ ಆಗಮಿಸಬೇಕು. ಡಿವೈಎಫ್ಒ ಸರ್ ನಡೆಸಿದ ಸಭೆಯ ದಿನ ಪ್ರಾಕ್ಟಿಕಲ್ ಆಯೋಜಿತವಾಯಿತು.
ಫ್ರೆಂಡ್ಶಿಪ್ಪಿನ ನೆಪದಲ್ಲಿ.
ಒಂದಿಷ್ಟು ಜಗಳ ಕಾಮನ್ ಅಲ್ಲವೇ? ಕಾಂಪ್ರೋ ಮಾಡಿ ಮತ್ತರಿತುಕೋ, ಒಗ್ಗಟ್ಟಲ್ಲಿ ಬಲವಿದೆ. ಸೋಷಲ್ ಕಾಸಿಗೊಂದೆರಡು ಸ್ಟ್ರೈಕು ನೀನು ಮಾಡಲೇಬೇಕು. ಕಾಲೇಜ್ ಲೈಫ್ ನಮಗೆಲ್ಲಿ ಸಾಕು, ಕ್ಯಾಂಪಸ್ ಅಲ್ಲಿ ಸೈಟ್ ಒಂದು ಬರೆದಾಕು.